Hello friends, welcome back to my channel. Gruhalakshmi related ಮತ್ತೊಂದು ಯೂಸ್ಫುಲ್ ವಿಡಿಯೋಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಜೂನ್ ಮಂತಿನ ಹಣ ಬಹಳಷ್ಟು ಮಹಿಳೆಯರಿಗೆ ಬಂದಿಲ್ಲ ಅಲ್ವಾ, ಅದಕ್ಕೆ ರೀಸನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನಿಮಗೆ ಅಮೌಂಟ್ ಯಾವಾಗ ಬರಬಹುದು ಅನ್ನೋ ಮಾಹಿತಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸರ್ಕಾರ 3 ತಿಂಗಳ ಹಣ ಪೆಂಡಿಂಗ್ ಇಟ್ಕೊಂಡಿತ್ತು, 11, 12, 13ನೇ ಕಂತಿನ ಹಣ ಮತ್ತು ಎಲ್ಲನೂ ಕೂಡ ನಾವು ಆಗಸ್ಟಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದರು. ಆಗಸ್ಟ್ 9ನೇ ತಾರೀಕಿಂದ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಬಹಳಷ್ಟು ಮಹಿಳೆಯರಿಗೆ 11ನೇ ಕಂತಿನ ಹಣ ಜಮೆ ಆಯಿತು. ಸರ್ಕಾರ 2 ಕಂತಿನ ಹಣ ಒಟ್ಟಿಗೆ ಜಮೆ ಮಾಡ್ತೀವಿ ಅಂತ ಹೇಳಿದರು. ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇತ್ತಲ್ವ, 2 ಕಂತಿನ ಹಣ ಒಟ್ಟಿಗೆ ಜಮಾ ಮಾಡ್ತೀವಿ, ಹಬ್ಬಕ್ಕೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ನಾವು ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೋ, ಜೊತೆಗೆ ವಿಡಿಯೋ ಕೂಡ ಹಾಕಿದ್ದೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸರ್ಕಾರದಿಂದ ಬಂಪರ್ ಗಿಫ್ಟ್ ಅಂತ. ಬಟ್ ಸರ್ಕಾರ ಹೇಳ್ದಂಗೆ ನಡ್ಕೊಂಡಿಲ್ಲ, 2 ಕಂತಿನ ಹಣನ ಜಮೆ ಮಾಡಲಿಲ್ಲ, ಕೇವಲ 1 ಕಂತಿನ ಹಣ ಮಾತ್ರ ಜಮೆ ಮಾಡ್ತು. 11ನೇ ಕಂತಿಂದು 2000 ಹಣ ಮಾತ್ರ ಬಂತು. ಅದು ಮಹಿಳೆಯರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಖರ್ಚಿಗೆ ಕೂಡ ಹಣ ಆದಂಗೆ ಆಗಿತ್ತು. ಬಟ್ ಈ ನಡುವೆ 11ನೇ ಕಂತಿನ ಹಣ ಬಹಳಷ್ಟು ಮಹಿಳೆಯರಿಗೆ, ಅಂದರೆ 80,000 ಮಹಿಳೆಯರಿಗೆ ತಲುಪಿಲ್ಲ. ಅಂದರೆ ಅವ್ರಿಗೆ gruhalakshmi ಹಣ ಜಮೆ ಆಗಿಲ್ಲ. ನೀವು ವಿಡಿಯೋ ನೋಡ್ತೀರ, ಯಾರಿಗಾದರೂ ಅಮೌಂಟ್ ಕ್ರೆಡಿಟ್ ಆಗಿರಲಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನನಗೂ ಕೂಡ ಅಮೌಂಟ್ ಬಂದಿರಲಿಲ್ಲ ಅಂತ. ಸರ್ಕಾರನೇ ಒಪ್ಕೊಂಡಿದೆ, 80,000 ಮಹಿಳೆಯರಿಗೆ 2,000 ಹಣನ ಹಾಕೋಕೆ ಆಗಲಿಲ್ವಂತೆ. ಟೆಕ್ನಿಕಲ್ ಇಶ್ಯೂ ಇಂದ ನಾವು ಹಣನ ಜಮೆ ಮಾಡಲಿಲ್ಲ. ಆದರೆ ಅಂತಹ ಮಹಿಳೆಯರಿಗೆ ನಾವು ಈಗಾಗಲೇ ಅಮೌಂಟ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗೆ ಅಮೌಂಟ್ ಬರುತ್ತೆ ಅನ್ನೋ ಮಾಹಿತಿನ ತಿಳಿಸಿದ್ದಾರೆ. ಅವ್ರ ಪ್ರಕಾರ ಇನ್ನು 2-3 ದಿನಗಳಲ್ಲಿ, ಅಂದರೆ ನಿನ್ನೆಯಿಂದನೇ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತು ವಿಡಿಯೋ ನೋಡ್ತಿರೋ ಯಾರಿಗಾದರೂ ಅಮೌಂಟ್ ಏನಾದರೂ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. 2-3 ದಿನದಲ್ಲಿ ಇತ್ತೀಚೆಗೆ ಹಣ ಜಮೆ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನಮಗೆ ಈಗ ಅಮೌಂಟ್ ಜಮೆ ಆಗಿದೆ ಅಂತ. ಅವರೇ ಒಪ್ಕೊಂಡಿದ್ದಾರೆ, ಜೂನ್ ಕಂತಿನ ಹಣ ನಾವು ಹಾಕಿರಲಿಲ್ಲ, ಈಗ ಅದನ್ನು ಹಾಕೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ, ಟೆಕ್ನಿಕಲ್ ಇಶ್ಯೂ ಇತ್ತು ಅಂತ ಹೇಳಿದ್ದಾರೆ. ಇನ್ನು 2-3 ಡೇಸಲ್ಲಿ ಬರುತ್ತಂತೆ. ಇದಿಷ್ಟು 11ನೇ ಕಂತಿನ ಹಣ ಮಹಿಳೆಯರಿಗೆ ಯಾರು ಬಂದಿರಲಿಲ್ವೋ ಅಂಥವ್ರಿಗೆ ಮಾಹಿತಿ. ಜೊತೆಗೆ ನೀವೇನಾದರೂ gruhalakshmi ಇಲ್ಲಿವರೆಗೂ ಅಪ್ಲಿಕೇಶನ್ ಹಾಕ್ಕೊಂಡಿಲ್ಲ ಅಂದರೆ ಈಗಲೂ ಕೂಡ ನೀವು ಅಪ್ಲಿಕೇಶನ್ನ ಸಲ್ಲಿಸಬಹುದಂತೆ. ಮೊನ್ನೆ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರು, gruhalakshmi ಅಪ್ಲಿಕೇಶನ್ ಹಾಕ್ಸೋದಕ್ಕೆ ಈಗಲೂ ಕೂಡ ಅವಕಾಶ ಇದೆ. ಕರ್ನಾಟಕದಲ್ಲಿ ಒಟ್ಟು 1.58 ಕೋಟಿ, ಅಂದರೆ 1 ಕೋಟಿ 58 ಲಕ್ಷ ಜನ BPL ಕುಟುಂಬಗಳಿದಾವಂತೆ. BPL, APL card ಎಲ್ಲ ಕಾರ್ಡ್ ಹೊಂದಿರೋರು. ಅದರಲ್ಲಿ 1 ಕೋಟಿ 23 ಲಕ್ಷ ಜನ ಮಾತ್ರ ಅಪ್ಲಿಕೇಶನ್ನ ಸಲ್ಲಿಸಿದಾರಂತೆ. ಇನ್ನು ಬಹಳಷ್ಟು ಮಹಿಳೆಯರು ಅಪ್ಲಿಕೇಶನ್ನ ಹಾಕ್ಸಿಲ್ವಂತೆ. ಕಾರಣ ಅದರಲ್ಲಿ ಕೆಲವರು GST pay ಮಾಡೋರು ಇರ್ತಾರೆ, ಮತ್ತು ಟ್ಯಾಕ್ಸ್ ಪೇ ಮಾಡೋರು ಇರ್ತಾರೆ. ಅಂತಹ ಮಹಿಳೆಯರು ಅಪ್ಲಿಕೇಶನ್ ಹಾಕಿಲ್ಲ. ಇನ್ನು ಕೆಲವು ಮಹಿಳೆಯರು ಗೊತ್ತಿದ್ದು ಅಥವಾ ಗೊತ್ತಿಲ್ಲದೇನೋ ಅಪ್ಲಿಕೇಶನ್ ಸಲ್ಲಿಸಿಲ್ಲ. ಇದ್ರ ಜೊತೆಗೆ ಕೆಲವರು ಈ ಯೋಜನೆಯ ಲಾಭನೇ ನಮಗೆ ಬೇಡ ಅನ್ನೋ ಕಾರಣಕ್ಕೂ ಕೂಡ ಅಪ್ಲಿಕೇಶನ್ನ ಸಲ್ಲಿಸಿಲ್ವಂತೆ. ನೀವೇನಾದರೂ ಅಪ್ಲಿಕೇಶನ್ ಹಾಕ್ಕೊಂಡಿಲ್ಲ ಅಥವಾ ಬೇರೆ ಏನಾದರೂ ಇಶ್ಯೂ ಇತ್ತು, ಪ್ರಾಬ್ಲಮ್ ಇತ್ತು, ನಾವು ಇಷ್ಟು ದಿನ ಹಾಕಿರಲಿಲ್ಲ ಅಂದರೆ ಈಗಲೂ ಕೂಡ ಹೋಗಿ ಅಪ್ಲಿಕೇಶನ್ನ ಸಲ್ಲಿಸಬಹುದು. ಕರ್ನಾಟಕ 1, ಗ್ರಾಮ 1, ಬೆಂಗಳೂರು 1, CSC ಸೆಂಟರ್ಗಳಲ್ಲಿ ನೀವು gruhalakshmi ಹಣನ ಅಪ್ಲಿಕೇಶನ್ ಸಲ್ಲಿಸಬಹುದು. ನಾನು ರೀಸೆಂಟಾಗಿ ನಮ್ಮ ಅಮ್ಮದು ಕೂಡ ಅಪ್ಲಿಕೇಶನ್ ಹಾಕಿರಲಿಲ್ಲ. ಯಜಮಾನಿ ಹೆಸರು ನಮ್ಮ ಅಜ್ಜಿದಿತ್ತು, ಅವ್ರು ಡೆತ್ ಆಗಿದ್ರು ಕೂಡ ನಾವು ಚೇಂಜ್ ಮಾಡಿಸಿರ್ಲಿಲ್ಲ, ಅದು ಕಂಟಿನ್ಯೂ ಆಗ್ತಿತ್ತು. ಡೆತ್ ಆದಮೇಲೆ ನೇಮ್ ಚೇಂಜ್ ಮಾಡಿಸಿದ್ರು ಕೂಡ ಅಪ್ಡೇಟ್ ಆಗಿಲ್ಲ, ಅಪ್ಡೇಟ್ ಆಗಿಲ್ಲ ಅಂತಲೇ ಬರ್ತಿತ್ತು. ಅದಾದಮೇಲೆ ನಮ್ಗೆ ಹೇಳಿದ್ರು ಬೇರೆ ರೀತಿ ನೀವು ಅಪ್ಲೈ ಮಾಡಬೇಕು ಅಂತ. ಸೊ ನಾವು ಗ್ರಾಮ ಒನ್ನಲ್ಲಿ ಹೇಳಿ ಅದರಲ್ಲಿ ಅಪ್ಲೈ ಮಾಡಿಸಿದ್ಕೆ ಅಮೌಂಟ್ ಒಂದು ಕಂತಿನ ಹಣ, 11ನೇ ಕಂತಿನ ಹಣ, ಒಂದೇ ಒಂದು ಕಂತಿನ ಹಣ ಮಾತ್ರ ನಮಗೆ ಈಗ ಬಂದಿದೆ. ನಿಮಗೆ ಯಾರಿಗಾದರೂ ಇಲ್ಲಿವರೆಗೂ ಕೂಡ ಅಪ್ಲಿಕೇಶನ್ನ ಸಲ್ಲಿಸ್ಕೊಂಡಿಲ್ಲ, ನನಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂದರೆ ಈಗಲೂ ಕೂಡ ಅಪ್ಲೈ ಮಾಡಬಹುದು. ಅಪ್ಲೈ ಆದಮೇಲೆ ಅದು ವೆರಿಫಿಕೇಷನ್ ಎಲ್ಲ ಆಗಿ ಅಪ್ರೂವ್ ಆದಮೇಲೆ ನಿಮಗೆ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ?
gruhalakshmi ಇಲ್ಲಿವರೆಗೂ ಬಹಳಷ್ಟು ಮಹಿಳೆಯರಿಗೆ 10 ಕಂತಿನ 20,000 ಹಣ ಬಂದಿದೆ. ಪರ್ಟಿಕ್ಯುಲರ್ ಆಗಿ ನಮ್ಮ ಮನೇಲೇ ಕೂಡ ಒಂದೇ ಒಂದು ಕಂತಿನ ಹಣ ಮಾತ್ರ ಜಮೆ ಆಗಿದೆ. ಯಾಕಂದರೆ ಹೇಳಿದ್ನಲ್ಲ, ನಾವು ಅಪ್ಲಿಕೇಶನ್ ಹಾಕಿರಲಿಲ್ಲ, ಏನೋ ಪ್ರಾಬ್ಲಮ್ ಆಗಿತ್ತು ಅಂತ. ಆ ರೀತಿ ನೀವೇನಾದರೂ ಇತ್ತು ಅಂದರೆ ಅಪ್ಲಿಕೇಶನ್ನ ಸಲ್ಲಿಸ್ಕೊಳ್ಳಿ. ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅರ್ಜಿನ ಸಲ್ಲಿಸಬಹುದು. ಮತ್ತು ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವೇನಾದರೂ GST pay ಮಾಡೋರಾಗಿದ್ದರೆ ಅಥವಾ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರಾಗಿದ್ದರೆ ಅಲ್ಲೇ ವೆಬ್ಸೈಟಲ್ಲಿ ತೋರಿಸುತ್ತಂತೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇಲ್ಲ ಅಂತ. ಇದನ್ನು ಕೂಡ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರು. ಸುಮಾರು 15,000ರಿಂದ 16,000 ಮಹಿಳೆಯರದು ಈ ರೀತಿ ಅಂದರೆ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ ಅಂತ ಅವ್ರದ್ದು ಕ್ಯಾನ್ಸಲ್ ಆಗಿದೆಯಂತೆ, ಅಪ್ಲಿಕೇಶನ್ ತೊಗೊಂಡಿಲ್ವಂತೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈಗಲೂ ಕೂಡ ಬಹಳಷ್ಟು ಮಹಿಳೆಯರು ಸುಳ್ಳು ಹೇಳಿ gruhalakshmiಗೆ ಅಪ್ಲಿಕೇಶನ್ ಹಾಕಿ ಹಣ ತಗೊಂಡಿರೋದ್ರಿಂದ ಅಂಥವ್ರನ್ನ ಹುಡುಕಿ ಹುಡುಕಿ ಅಂಥವ್ರಿಗೆ gruhalakshmi ಆಗಿರ್ಬೋದು, ಅನ್ನಭಾಗ್ಯ ಹಣ ಬರದೇ ಇರೋ ಥರ ಕೂಡ ಮಾಡ್ತಾ ಇದ್ದಾರಂತೆ. ಇದೊಂದು ಇನ್ಫಾರ್ಮೇಷನು gruhalakshmi ರಿಲೇಟೆಡು. ಒಟ್ಟಾರೆಯಾಗಿ ಈ ವಿಡಿಯೋದಲ್ಲಿ ನಾನು 11ನೇ ಕಂತಿನ ಹಣ ಯಾಕೆ ಬಂದಿಲ್ಲ ಮತ್ತು ಯಾವಾಗ ಬರಬಹುದು, ಅದ್ರ ಜೊತೆಗೆ ಸ್ಟಿಲ್ ನೀವು ಅಪ್ಲಿಕೇಶನ್ ಹಾಕೋಬಹುದು ಅನ್ನೋ ಮಾಹಿತಿ, ಜೊತೆಗೆ GST payment ಮಾಡೋರು ಅಥವಾ ನೀವೇನಾದರೂ ಟ್ಯಾಕ್ಸ್ ಪೇಮೆಂಟ್ ಮಾಡ್ತೀವಿ ಅನ್ನೋದಾದರೆ ನಿಮಗೂ ಕೂಡ ಅಪ್ಲಿಕೇಶನ್ನು ಎಲಿಜಿಬಲ್ ಇಲ್ಲ. ಇದಿಷ್ಟು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ನ ನಾನು ನನ್ನ ದಿವ್ಯಾ ಆನಂದ್ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you for watching friends.